ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ ರಾಮ್ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಎಲ್ಲ ಸಿದ್ಧತೆ ನಡೆಸಲಾಗಿದೆ ಎಂದು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ತಿಳಿಸಿದರು. ಸಮಾಜ ಕಲ್ಯಾಣ ಇಲಾಖೆ ನೇತೃತ್ವದಲ್ಲಿ ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಆ, ಪ್ರಾರಂಭ ಆಗೋದು ನಮಗೆ ಒಂಬತ್ತು ಆ, ಎರಡಿದೆ. ಒಂದು ಜಗಜೀವನ್ ರಾಮ್ ಜಯಂತಿ ಐದನೇ ತಾರೀಕು ನಡೆಯುತ್ತೆ. ಆ, ಅಂಬೇಡ್ಕರ್ ಜಯಂತಿ ತಮಗೆಲ್ಲ ಗೊತ್ತಿರಂಗೆ ಹದಿನಾಲ್ಕನೇ ತಾರೀಕು. ಈಗ ಜಗಜೀವನ್ ರಾಮ್ ಜಯಂತಿದು ವೇದಿಕೆ ಕಾರ್ಯಕ್ರಮ ಇರ್ತದೆ. ವೇದಿಕೆ ಕಾರ್ಯಕ್ರಮ ನಮ್ದು ಕಲಾಮಂದಿರದಲ್ಲಿ ಇದನ್ನ ಆಚರಣೆ ಮಾಡ್ತೀವಿ. ಅದರದ್ದು ಆಹ್ವಾನ ಪತ್ರಿಕೆ ಎಲ್ಲ ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಪ್ರಕಾರ ನಾವು ಮುದ್ರಿಸಿ ಅದನ್ನ ಎಲ್ಲರಿಗೂ ವಿತರಣೆ ಮಾಡ್ತೀವಿ.
ಕಳೆದ ಬಾರಿಯೂ ಕೂಡ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಗಿದ್ದು, ಈ ಬಾರಿಯೂ ಸಹ ಜಿಲ್ಲಾಡಳಿತದಿಂದ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಅದ್ದೂರಿ ಆಚರಣೆಗೆ ಸಿದ್ಧವಿದೆ. ಏಪ್ರಿಲ್ ಐದರಂದು ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಹಾಗೂ ಮಾರ್ಚ್ ಹದಿನಾಲ್ಕರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದರು.
ಆ, ಸಂಘ ಸಂಸ್ಥೆಗಳು ಮುಖಂಡರು ಇಲ್ಲಿ ಮಾತಾಡಿದೀರಾ, ಹಲವಾರು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರಾ. ಖಂಡಿತವಾಗಿಯೂ ಜಿಲ್ಲಾಡಳಿತದ ವತಿಯಿಂದ ಏನು ಆಚರಣೆಗಳು ನಾವು ಮಾಡ್ತಾ ಬಂದಿದ್ದೀವಿ, ಅದನ್ನ ಆ, ನಿಯಮಾನುಸಾರ ಪ್ರೋಟೋಕಾಲ್ನೊಂದಿಗೆ ಆ, ವಿಜೃಂಭಣೆಯಿಂದಲೇ ಆಚರಿಸ್ತಾ ಬಂದಿದ್ದೀವಿ. ಕೆ- ಕೆಲವೊಂದು ಲಾಸ್ಟ್ ಇಯರ್ ಇಲೆಕ್ಷನ್ಸ್ ಒಂದು ಬಿಟ್ರೆ ಉಳಿದಂತೆ ಆಮ್, ರಾಜ್ಯ ಸರ್ಕಾರದ ವತಿಯಿಂದ ಆಗಲಿ ಅಥವಾ ನಮ್ಮ ಆ, ವಾರ್ಷಿಕ ಏನು ಜಯಂತಿಗಳಿದೆ, ಖಂಡಿತವಾಗೂ ಅದನ್ನ ಆಮ್, ತಮ್ಮೆಲ್ಲ ಸಲಹೆಗಳನ್ನೊಂದಿಗೆ ಇದನ್ನ ಆಚರಣೆ ಮಾಡ್ತೇವೆ. ಏನ್ ಮೆರವಣಿಗೆ ತಾವು ಹೇಳಿದ್ದೀರಾ, ಈಗ ಆ, ಕಲಾ ತಂಡಗಳು ತಾವು ಸಜೆಸ್ಟ್ ಮಾಡಿದ್ದೀರಾ. I think ನನ್ನ ಸಹಮತ ಇದೆ ಇವರ ಇದಕ್ಕೆ. ಆ, ಮೌಢ್ಯಾಚರಣೆ ಬಿಟ್ಟು ಉಳಿದಂತೆ ಏನು ಆಚರಣೆ ಕಲಾತ್ಮಕವಾಗಿದೆ, ಅದನ್ನ ಖಂಡಿತವಾಗಿ ತಾವು ಪಟ್ಟಿ ಕೊಡಿ, ನಾವು ಅದನ್ನ ವಿಚಾರಿಸಿ ಆದಷ್ಟು ಆ, ಆ, ತಂಡಗಳನ್ನ ಯಾವ ರೀತಿ ನಾವು ಒಳಗೊಂಡಂತೆ ಈ ಮೆರವಣಿಗೆಯಲ್ಲಿ ಬಳಸ್ಕೋಬಹುದು ಅಂತ we will definitely do that. ಒಂದು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಮಾತನಾಡಿ, ಕಾರ್ಯಕ್ರಮದ ಪ್ರಯುಕ್ತ ಇಬ್ಬರು ಮಹನೀಯರ ಭಾವಚಿತ್ರಗಳನ್ನು ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಕುವೆಂಪು ಕಲಾಮಂದಿರದವರೆಗೆ ವಿವಿಧ ವಾದ್ಯ ಕಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆಯನ್ನು ನಡೆಸಲಾಗುವುದು ಎಂದರು.
ಸೊ ನಮ್ಮ ಸ್ವಚ್ಛತಾ ವಾಹಿನಿಗಳು ಇದನ್ನೇ ನಾವು ಉಪಯೋಗಿಸೋದು. ಎಲ್ಲ ಊರುಗಳಲ್ಲೂ ನಾವು ಸ್ವಚ್ಛ ವಾಹಿನಿಗಳಲ್ಲಿ ಬೆಳಗ್ಗೆಯಿಂದ ನಾವು ರೆಕಾರ್ಡಿಂಗ್ ಹಾಕ್ಸ್ತೀವಿ. ಆ, ನಮ್ಮ ಎಷ್ಟೊಂದು ಪಂಚಾಯತಿಗಳಲ್ಲಿ ಹ್ಯಾಂಡ್ ಹೆಲ್ಡ್ ಮೈಕ್ಗಳಿದಾವೆ, ಅದರಲ್ಲಿ ಹೇಳ್ತೀವಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕ್ತೀವಿ. ಆದಷ್ಟು ಪ್ರಚಾರ ನಮ್ಮ ಸಿಟಿ ವ್ಯಾಪ್ತಿ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಕೊಟ್ಟು ಎಸ್ ಎಚ್ ಜಿಗಳು, ನಮ್ಮ ಸಂಜೀವಿನಿ ಒಕ್ಕೂಟ ಒಕ್ಕೂಟದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತಾರು ಸಾವಿರ ಜನ ಮಹಿಳೆಯರದು ಗ್ರೂಪ್ ಇದೆ. ಸೊ ಅವರಲ್ಲೂ ಹೇಳಿ, ನಮ್ಮ ಆ, ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಇವ್ರುಗಳೇ ಬಂದ್ರೆ ಅವರೇ ತುಂಬಾ ಜನ ಆಗ್ತಾರೆ. ಸೊ ಅವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗೋ ಹಾಗೆ ನಾವು ಆ, ಕ್ರಮಗಳನ್ನ ತಗೊಳ್ತೀವಿ ಅಂತ ಹೇಳಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಮಾತನಾಡಿ, ಇಬ್ಬರು ಮಹನೀಯರ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲಿ ಎಂದು ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಪೊಲೀಸರನ್ನು ನಿಯೋಜಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವುದಕ್ಕೆ ನಮ್ಮ ಸಹಕಾರ ಇದೆ ಎಂದರು.
ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ, ಕೆಳಗಡೆ ಕಟ್ಟೋದು ಬೇಡ. ಕೆಳಗಡೆ ಕಟ್ಟಿದಾಗ ಸಣ್ಣ ಪುಟ್ಟ ಏನಾದ್ರು ಆತಂದ್ರೂ ಅದು ಮತ್ತೆ ಸಮಸ್ಯೆ ಆಗುತ್ತೆ. ಸ್ವಲ್ಪ ಮೇಲ್ಗಡೆನೆ ಕೈಗೆ ಎತ್ತಲಾರ್ದಂಗೆ ಸ್ವಲ್ಪ ಕಟ್ಟತಕ್ಕಂಥದ್ದು. ಮತ್ತೆ ಚೆನ್ನಾಗಿ ಕಟ್ಟೋದು, ಚೆನ್ನಾಗಿ ದೊಡ್ಡದಾಗಿ ಸಣ್ಣ ಪುಟ್ಟದೆಲ್ಲ ಅಲ್ಲೆಲ್ಲ ಕಟ್ಟೋದಕ್ಕಿಂತ ಚೆನ್ನಾಗಿರ್ತಕ್ಕಂಥದ್ದು ದೊಡ್ಡದು ಅದನ್ನ ಕಟ್ಟಿ ವಿತ್ ಪರ್ಮಿಷನ್ ಅದು ಕೊಟ್ಟರೆ ಅದು ಅನುಕೂಲ ಆಗುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಅದು ಬಿಟ್ಟರೆ ನಾವು ಏನು ಬಂದೋಬಸ್ತ್ ನಾವು ಮಾಡ್ಕೋಬೇಕಾಗಿದೆ, ಅದು ಬಂದೋಬಸ್ತ್ ಮಾಡ್ಕೋತೇವೆ, ನಮ್ಮಿಂದ ಏನಿಲ್ಲ. ಮತ್ತೆ ಏನಾದ್ರು ಸಂಘಟನೆ ಅವ್ರು ಮತ್ತೆ ಏನಾದ್ರು ಸ್ಪೆಸಿಫಿಕ್ ನಮ್ದು ಏನಾದ್ರು ರಿಕ್ವೈರ್ಮೆಂಟ್ ಇದ್ರೆ ನಮ್ಗೆ ಯಾವಾಗ ಹೇಳಿದ್ರು ನಾವು we are ready.
ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರಾದ ಮಾಲತಿಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಬ್ಬರು ಮಹನೀಯರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದರು.
ಇರ್ತಕ್ಕಂಥ ಪೂರ್ವಭಾವಿ ಸಭೆ, ಅದರಲ್ಲಿ ಸಭೆಯಲ್ಲಿ ಹಾಜರಿದ್ದ ಎಲ್ಲ ಮುಖಂಡರನ್ನ ಆಹ್ವಾನ ಮಾಡಲಾಯಿತು. ಮತ್ತೆ ಬಂಟಿ ಮತ್ತು ಬ್ಯಾನರ್ಗಳಿಗೆ ನಗರಸಭಾ ವತಿಯಿಂದ ಅನುಮತಿ ಕೊಡಿಸಬೇಕಾಗಿ ಕೇಳಲಾಯಿತು. ನಮ್ಮ ಜಯಂತಿಗೆ ಬಂಟಿಂಗ್ ಮತ್ತು ಬ್ಯಾನರ್ಸ್ಗಳನ್ನು ನಮ್ಮ ಚಿಕ್ಕಮಗಳೂರು ನಗರದಾದ್ಯಂತ ಹಾಕಬೇಕಾಗುತ್ತೆ. ಅದಕ್ಕೆ ನಗರಸಭೆ ವತಿಯಿಂದ ಮಾಡಿಸೋದಕ್ಕೆ ಲಾಸ್ಟ್ ಟೈಮು ಹೇಳಿದ್ರು. ಇದನ್ನ ಆಹ್ವಾನ ಪತ್ರಿಕೆಗಳನ್ನ ಮುದ್ರಿಸಿ ಎಲ್ಲ ಜನಪ್ರತಿನಿಧಿಗಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಕಚೇರಿಗಳಿಗೆ, ವಿವಿಧ ಸಂಘಟನೆಗಳಿಗೆ ಹಾಗೂ ಎಲ್ಲ ಕಾರ್ಯಕರ್ತರಿಗೆ ವಿತರಣೆ ಮಾಡಬೇಕು ಅಂತ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಸೂಚನೆ ನೀಡಲಾಗಿತ್ತು.
ವಿವಿಧ ಪಕ್ಷದ ಮುಖಂಡರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೇವಲ ಒಂದು ಜಾತಿಗೆ ಸೀಮಿತ ಮಾಡದೆ ಎಲ್ಲ ಸಮುದಾಯದವರಿಗೂ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಎಂದು ತಿಳಿಸಿದರು.
ಇದೆ ಆ ಗಾಳಿಗೆಲ್ಲ ಒಂದು ಸ್ವಲ್ಪ ಟೈಟಾಗಿ ಕಟ್ಸಿ. ನಾನು ಹೋದ್ಸತಿ ಫೋಟೋನು ಕೂಡ ತೆಗೆದಿದ್ದೆ. ಆ ರೋಡ್ ಸೈಡಲ್ಲಿ ಹಿಂಗೆ ಕಟ್ತಾರೆ, ಗಾಳಿಗೆಲ್ಲ ಹರಿದೋಗಿರುತ್ತೆ.
ಅಸಹ್ಯ ಕಂಡಿದೆ.
ಹಾ, ಒಂದು ಬಸ್ ಸ್ಟ್ಯಾಂಡ್ ನಿಯರ್ ಅಷ್ಟೇ ಕಟ್ಟಿದ್ದು, ಎಲ್ಲ ಕಿತ್ತೋಗಿತ್ತು.
ವರ್ಷ ಕಿರು ಪರಿಚಯನ ಬುಕ್ಕನ್ನ ಮಾಡಿದರೆ ವರ್ಷ ವರ್ಷ ಮಾಡ್ತೈತೆ ಹಿಂದೆ ಎಲ್ಲ, ಈಗ ಮಾಡ್ತಾ ಇಲ್ಲ. ನಿಮ್ಮ ಕಾರ್ಯಕ್ರಮದಲ್ಲಿ ಹಂಚಿಕೆ ಮಾಡಿದರೆ ಅನುಕೂಲ ಆಗುತ್ತೆ ಮೇಡಮ್.
ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಬ್ಬರು ಈ ದೇಶದ ಮಹಾನ್ ನಾಯಕರು. ಎರಡೂ ಜಯಂತಿ ನೀವು ಒಟ್ಟಿಗೆ ಕರೆಯೋದು ಬಿಟ್ಟು ಸಪ್ರೇಟ್ ಸಪ್ರೇಟ್ ಕರೆದ್ರೆ.
ರೂಲ್ಸ್ ಪ್ರಕಾರ ಒಂದೇ ಮಾಡಿದಾಗ I think ಹಿಂದೆ.
ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಾವು ಈ ಸರಿ ಅಂಬೇಡ್ಕರ್ ಜಯಂತಿಗೆ ನಾವು ಸುಮಾರು ಎರಡು ವರ್ಷಗಳ ಕಾಲ ನಮ್ಮ ಗುಡ್ಡೇವರ ಜಾಗ ಕೊಡಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ವಿ. ತಮಗೆಲ್ಲ ಗೊತ್ತಿರೋ ವಿಚಾರ. ಏನಾದ್ರೂ ಮಾಡಿ ಹದಿನಾಲ್ಕನೇ ತಾರೀಕು ಒಳಗಡೆ ಈ ಸಮುದಾಯಕ್ಕೆ ಅಂಬೇಡ್ಕರ್ ಜಯಂತಿಯ ಗಿಫ್ಟ್ ಆಗಿ ಜಾಗವನ್ನು ಮಂಜೂರು ಮಾಡಿ ನೀವು ಅನೌನ್ಸ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಸಂಬಂಧ ಸಮಾಜ ಕಲ್ಯಾಣ ಇಲಾಖೆ ಹೊರತುಪಡಿಸಿ ಯಾವುದೇ ರೀತಿಯಾಗಿ ಸಂಬಂಧ ಪಡಲ್ಲ ಗೊತ್ತಿಲ್ಲ. ಇವು ಬಾಬು ಜಗಜೀವನರಾಮ್ ಜಯಂತಿ, ಅಂಬೇಡ್ಕರ್ ಜಯಂತಿದು ಆ ಸಾಕಷ್ಟು ಅಧಿಕಾರಿ ವರ್ಗದವರು ಕಮ್ಮಿ ಇರ್ತಾರೆ ನೌಕರ. ಇದು ಈಗ ಅಂಬೇಡ್ಕರ್ ಜಯಂತಿ ಅಂತ ಸೆಕೆಂಡ್ ಸ್ಯಾಟರ್ಡೆ, ಸಂಡೇ, ಮಂಡೇ ಯಾವ ಅಧಿಕಾರಿಗಳು ಬರಲ್ಲ. ಬೇಕಾದ್ರೆ ನೀವು ಹೇಳ್ತಾರೆ ಗೊತ್ತಾಗ್ತದೆ ಅವ್ರಿಗೆ ಒಂದ್ ಸ್ವಲ್ಪ ಮೇಡಮ್. ಅದು ಸಂವಿಧಾನ ಶಿಲ್ಪಿ ಅವರ ಜಯಂತಿಗೆ ಹಂಡ್ರೆಡ್ ಪರ್ಸೆಂಟ್ ಕಡ್ಡಾಯ ಅಟೆಂಡೆನ್ಸ್ ಅಂತೇಳಿ ಒಂದು ನೀವು ರೆಸಲ್ಯೂಷನ್ ಮಾಡ್ಬೇಕಾಗ್ತದೆ. ಆಮೇಲೆ ಜೊತೆಗೆ ಮೇಡಮ್ ಇನ್ನೊಂದು, ಆ ಈಗ ಇದು ಈ ಟಾಪಿಕ್ ಇಲ್ಲಿಂದ ಅಲ್ಲ, ಐದು ವರ್ಷ ಆಯ್ತು ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆಗೆ ಇಲ್ಲಿ ಶಂಕರಪುರ ಮತ್ತೆ ಹಿರೇಮಗಳೂರಲ್ಲಿ. ಐದು ವರ್ಷದಿಂದ ಒಂದು ಸರ್ಕಲ್ ಕಾಮಗಾರಿನ ಐದು ವರ್ಷದಿಂದ ಹಾಗೆ ಪೆಂಡಿಂಗ್ ಇಟ್ಕೊಂಡು ಒಂದು ಒಂದೊಂದೇ ಕೆಲಸ ಮಾಡ್ಕೊಂಡು ಐದು ವರ್ಷದಿಂದ ಹಂಗೆ ತಳ್ತಾ ಇದ್ದಾರೆ. ಏನಾರ ಈಗ ಹದಿನಾಲ್ಕರೊಳಗಾದ್ರೂ ಒಂದು ಅದಕ್ಕೆ ಮುಕ್ತಿ ಸಿಗುತ್ತಾ ಅಂತೇಳಿ ಒಂದು ಪ್ರಯತ್ನ.
ಮೊದಲನೇದಾಗಿ H H Devaraju, M L Murthy, H M Renukaradhya, Radha Sundaresh, P Velayudhan, G K Basavaraju, B B Lingaiah ಮತ್ತು ಗುರುಶಾಂತಪ್ಪ. ಇಷ್ಟು ಜನನ ತಾವು ವೇದಿಕೆಗೆ ವಿಶೇಷ ಆಹ್ವಾನಿತರಲ್ಲಿ ಕರೀರಿ. ಕರೆದುಬಿಟ್ಟು ಅವರನ್ನೊಂದು ಗೌರವಿಸುವಂತ ಕೆಲಸನ ದಯಮಾಡಿ ಮಾಡಬೇಕು. ಇದರಿಂದ ಬಹಳಷ್ಟು ಆ, ಸಮಾಜಕ್ಕೆ ಒಳ್ಳೆ ಸಂದೇಶ ಹೋಗುತ್ತೆ ಮೇಡಮ್.
ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮಕ್ಕೆ ಆಟೋ ಚಾಲಕರು, ಮಾಲೀಕರು ಎಲ್ಲ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ ಅಂತ ಹೇಳ್ತೀವಿ ಮೇಡಮ್.
ಈಗ ಸಿಂಧು ಅಂತೇಳಿ ನಮ್ಮ ಮಹಾಲದ ನ್ಯಾಷನಲ್ ಮಟ್ಟಕ್ಕೆ ಒಂದು ಕಬಡ್ಡಿಲಿ ಗಮನ ಸೆಳೆದು ಅತ್ಯುತ್ತಮವಾಗಿ ಆಡಿ ಕ್ರೀಡಾಪಟು ಇದ್ದಾರೆ. ಯಾಕಂದ್ರೆ ನಾಲ್ಕು ವರ್ಷದಿಂದ ಅಂಬೇಡ್ಕರ್ ಜಯಂತಿಗಳು ಸರಿಯಾಗಿ ನಡೆದಿಲ್ಲ, ತಮಗೆಲ್ಲರಿಗೂ ಗೊತ್ತಿದೆ. ಕಾರ್ಯಕ್ರಮದಲ್ಲಿ ಇಂಥವ್ರನ್ನ ಗೌರವಿಸೋದು, ಆ ಜೊತೆಗೆ ಗೌರವಿಸೋದು ಬಹಳ ಉತ್ತಮವಾಗಿರುತ್ತೆ. ನನ್ನ ಸಲಹೆ, ಸಿಂಧು ಅಂತ ನ್ಯಾಷನಲ್ ಕಬಡ್ಡಿ ಪ್ಲೇಯರ್ ಇದ್ದಾರೆ, ಅವ್ರನ್ನ ಕರೆಸಿದ್ರೆ ಒಳ್ಳೇದು.
ಆದ್ರೆ ನಾವು ಏನಾಗಿದೆ ಅಂದ್ರೆ, ಸ್ವತಂತ್ರ ಬಂದು ಇಲ್ಲಿವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನ ಬಲವಂತವಾಗಿ ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ ಅಂತ ಆಚರಿಸುವಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದೀವಿ ಅಂತ ಕೂಡ ನಾನು ವೈಯಕ್ತಿಕವಾಗಿ ಭಾವಿಸ್ತಾ ಮೇಡಮ್ ಅವರೇ. ಮುಂದಿನ ದಿನಗಳಲ್ಲಿ ನೀವು ಆದೇಶ ಮಾಡಿ, ದಯಮಾಡಿ ಪ್ರತಿಯೊಂದು ಸರ್ಕಾರಿ ಕಚೇರಿಗಳು, not only Kadur taluk, ನಾನು ಎಲ್ಲಾ ತಾಲೂಕು ಜಿಲ್ಲೆ ಸೇರಿ ಹೇಳೋದಾದ್ರೆ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಆ ಹಿರಿಯ ಅಧಿಕಾರಿ ಯಾರಿದ್ದಾರೆ, ಫಾರ್ ಎಕ್ಸಾಂಪಲ್ ಗ್ರಾಮ ಪಂಚಾಯತಿ ಆ ಪಿ ಡಿ ಒ ಮತ್ತೆ ಸಿಬ್ಬಂದಿ.
ಅದಕ್ಕೆ ಒಂದು ವಾರ ಮುಂಚಿತವಾಗಿ ಅಂಬೇಡ್ಕರ್ದು ಭಾವಚಿತ್ರಗಳು ಮತ್ತೆ ಆ ಹುಟ್ಟುಹಬ್ಬನ ಪ್ರಚಾರ ಪಡಿಸಿದ್ರೆ ಒಂದಿಷ್ಟು ಜನ ಬೋರ್ಡ್ಗಳು ನೋಡ್ತಾರೆ, ಒಂದಿಷ್ಟು ಜನ ಬರ್ಲಿಕ್ಕೆ ಸಹಕಾರ ಕೂಡ ಆಗುತ್ತೆ. ಜೊತೆಗೆ ಈಗ ಅನುಪಮ ಅಂತ ಹೇಳಿದ್ರಲ್ಲ, ಅವರು ಚಿಕ್ಕಮಗಳೂರಿಗೆ ಎರಡ್ ಮೂರು ಬಾರಿ ನಾವೇ ಕರೆಸಿದೀವಿ. ಆ, ಒಳ್ಳೆ ಭಾಷಣಕಾರರು, ಅವ್ರನ್ನೇ ಕರೆಸಿದ್ರೆ ಉತ್ತಮ ಅಂತೇಳಿ ಹೇಳ್ತೀನಿ.
ಅಲ್ಲಲ್ಲಿ ಆ, ಆಯ್ದ ಭಾಗಗಳಲ್ಲಿ ಅಥವಾ ಜನಸಂದಣಿ ಹೆಚ್ಚು ಇರ್ತಕ್ಕಂಥ ಜಾಗದಲ್ಲಿ ಬಾಬಾ ಸಾಹೇಬರ ಸಂದೇಶವನ್ನ ಒಂದು ದೊಡ್ಡ ಬ್ಯಾನರ್ನಲ್ಲೋ ಅಥವಾ ಅವರ ಒಂದು ಬಿತ್ತರ ಆಗುವಂತ ಕೆಲಸಗಳು, ಯಾಕಂದ್ರೆ ಅವೇ ನಮಗೆ ಪ್ರೇರಣೆ ಆಗ್ಬೇಕು, ಮುಂದಿನ ಪೀಳಿಗೆಗೆ ಅವು ಕೂಡ ಒಂದು ದೊಡ್ಡ ಶಕ್ತಿ ಆಗ್ಬೇಕು ಅಂತಕ್ಕಂಥ ನನ್ನ ಭಾವನೆ.
ಆದ್ರೆ ಇವಾಗ ಅವ್ರದ್ದು ಮಾತ್ರ ಕಲಾಮಂಡಲದಲ್ಲಿ ನೇರವಾಗಿ ವೇದಿಕೆ ಕಾರ್ಯಕ್ರಮ. ಈಗ ಯಾಕೆಂದ್ರೆ ಅದನ್ನು ಅವ್ರನ್ನು ಕೂಡ ಬಾಬು ಜಗಜೀವನ್ ಜಯಂತಿಯನ್ನು ಕೂಡ ತಾಲೂಕು ಆಫೀಸ್ನಿಂದಲೇ ಫಸ್ಟಿಗೆ ಯಾಕೆ ಮಾಡ್ತಿದ್ರು, ಹಾಗೆ ಮೆರವಣಿಗೆ ಮುಖಾಂತರ ಮಾಡೋದು.
ಯಾವ್ದೋ ಒಂದ್ ಕಡೆ ಈಗ ರಾಧಾಕೃಷ್ಣ ಅವರಿಗೆ ಕೆಂಪೇಗೌಡ ಜಯಂತಿ ಬರೀ ಗೌರವ ಕರೆಯೋದಾಗ್ಲಿ, ಆ, ಅಂಬೇಡ್ಕರ್ ಜಯಂತಿಲಿ ಬರೀ ದಲಿತರ ಸೇನೆ ಇಂಥದ್ದು ಕರೆಯೋದಾಗ್ಲಿ, ಅಥವಾ ಸಂಗೊಳ್ಳಿ ರಾಯಣ್ಣ ಕುರುಬನ್ ಕರೆಯೋದಲ್ಲ, ಎಲ್ಲರಿಗೂ ಅವರು ನಮ್ಮ ರಾಜಿ ಕೂಡ ಅಂತ ಒಬ್ಬ ನನ್ನ ಮನೆಗಾಗ್ಲಿ ಇನ್ನೊಬ್ಬರಿಗಲ್ಲ. ದಯಮಾಡಿ ಇದೊಂದು ಮಾಡಿದ್ರೆ ಯಶಸ್ವಿ ಆಗುತ್ತೆ ಈ ಕಾರ್ಯಕ್ರಮ ಅಂತ.
ಸುಮಾರು ಒಂದು ಏಳೆಂಟು ಕಲೆಗಳು ದಲಿತರು ಈಗೊತ್ತು ಕೂಡ ಜೀವನ ಮಾಡ್ತಕ್ಕಂಥ ಕಲೆಗಳಾಗಿದೆ. ನಿಮಗೆ ಇವರು ಸಿಕ್ಕಲ್ಲ ಅಂತಂದ್ರೆ ನಾವು ಸಂಘಟನೆ ವತಿಯಿಂದ ನಿಮಗೆ ಅವೈಲಬಿಲಿಟಿ ಎಲ್ಲಿದೆ ಅಂತಕ್ಕಂಥದ್ದು ಹೇಳ್ತೀವಿ. ನೀವೇನು ಈ ಕಾರ್ಯಕ್ರಮದಲ್ಲಿ ಖರ್ಚು ಮಾಡ್ತೀರೋ ಅದರ ಅರ್ಧದಷ್ಟು ಅಮೌಂಟ್ ಅನ್ನು ಇವರಿಗೆ ಖರ್ಚು ಮಾಡಿದ್ರೆ ಖಂಡಿತವಾಗಿ ಏಳು ಕಲೆಗಾರರನ್ನ ನೀವು ಗುರುತಿಸಬಹುದು ಅಂತೇಳಿ ಈ ಸಂದರ್ಭದಲ್ಲಿ.
ಎಸ್ ಸಿ ಎಸ್ ಟಿ ಮಾತ್ರ ಸೀಮಿತ ಅಂಬೇಡ್ಕರ್ ಜಯಂತಿ ಎಲ್ಲರನ್ನು ಒಳಗೊಂಡ್ಬೇಕಾಯ್ತೆ. ಆ ಜಿಲ್ಲಾಡಳಿತ ಯಾಕೆ ಮಾಡಬೇಕು? ಕನಕ ಜಯಂತಿಗೆ ಎಲ್ಲರನ್ನು ಕರಿಬೇಕು, ಅಂಬೇಡ್ಕರ್ ಜಯಂತಿಗೆ ಎಲ್ಲರನ್ನು ಕರಿಬೇಕು, ಬಸವಣ್ಣ ಜಯಂತಿಗೆ ಎಲ್ಲರನ್ನು ಕರಿಬೇಕು. ಅವಾಗ ಇದು ಒಂದೇ ದೇಶದಲ್ಲಿ ನಾವೆಲ್ಲರೂ ಒಟ್ಟಾಗಲಿಕ್ಕೆ ಸಾಧ್ಯ. ಇದೇನಾಗಿ ಜಾತಿ ಸೀಮಿತವಾಗಿ ಎಲ್ಲ ಜಯಂತಿಗಳು ನಡೆದು ನೋಡುದು, ಆ ಜಾತಿಯನ್ನೇ ಕರೆಯೋದು, ಲಿಂಗಾಯತರಿಗೆ ಕರೆಯೋದು ಬಸವಣ್ಣನ ಜಯಂತಿಗೆ, ಈ ರೀತಿ ಮನಸ್ಥಿತಿಯನ್ನು ಅಧಿಕಾರಿಗಳು ಮತ್ತೆ ಆಡಳಿತ ವ್ಯವಸ್ಥೆ ಬಿಡಬೇಕು ಅನ್ನೋದು ನಮ್ಗೆ ಗೊತ್ತಾಯ್ತು.
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ಶಂಕರ್ ಕೊರವರ, ವಿವಿಧ ಸಂಘಟನೆ ಮುಖಂಡರು, ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.